Hi friends, welcome back to my channel. ನವರಾತ್ರಿಯ 6ನೇ ದಿನ ಕಾತ್ಯಾಯನಿ ದೇವಿಗೆ ಒಂದು ವಿಶಿಷ್ಟವಾದ ಪ್ರಸಾದ ನೈವೇದ್ಯಕ್ಕೆ ನಾನು ಮಾಡ್ತಾಯಿದ್ದೀನಿ. ತುಂಬ ಸುಲಭವಾಗಿ 15 ನಿಮಿಷದಲ್ಲಿ ಮಾಡ್ಬೋದು. ಸಕ್ಕರೆ, ಬೆಲ್ಲ, ಎಣ್ಣೆ ಏನು ಯೂಸ್ ಮಾಡ್ದೇನೆ ಇದರಲ್ಲಿ ಕೇವಲ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಥಟ್ಟಂತ ಯಾರು ಬೇಕಾದರೂ ಮಾಡ್ಬೋದು. ಆರೋಗ್ಯಕರವಾದ ಒಂದು ರೆಸಿಪಿ, ದೇವರ ನೈವೇದ್ಯಕ್ಕೆ ಇದು ಪರ್ಫೆಕ್ಟ್ ಅಂತ ಹೇಳ್ಬೋದು. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. 1 ಕಪ್ಪಷ್ಟು ಬಾದಾಮಿನ ನಾನು ಕಟ್ ಮಾಡಿ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಇಟ್ಕೊಳ್ತೀನಿ. ಅದೇ ರೀತಿಯಾಗಿ ಬಾದಾಮಿ ಮತ್ತು ಗೋಡಂಬಿ ಹಾಗೆ ತೋರಿಸ್ತೀನಿ ನಿಮಗೆ ಒಂದೊಂದಾಗಿ. ನೋಡಿ, 1 ಕಪ್ಪಷ್ಟು ನಾನು ಮೊದಲು ಗೋಡಂಬಿ ಮತ್ತು ಬಾದಾಮಿ ಅಂತ ಹೇಳಿದ್ನಲ್ಲ, ಮೊದಲು ಬಾದಾಮಿನ ನಾನು ಕಟ್ ಮಾಡಿ ಇಟ್ಕೊಳ್ತೀನಿ. ಈ ಕಪ್ಪಿಂದ 1 ಕಪ್ಪಷ್ಟಿದೆ. ಅದೇ ರೀತಿಯಾಗಿ ಗೋಡಂಬಿ ಕೂಡ ನಾನು ಸೇಮ್ ಅದೇ ಸಣ್ಣ ಸಣ್ಣ ಪೀಸ್ ಮಾಡಿ ಕಟ್ ಮಾಡಿ ಇಟ್ಕೊಳ್ತೀನಿ. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಈ ಡ್ರೈ ಫ್ರೂಟ್ಸ್ ಬರ್ಫಿ ತುಂಬ ಚೆನ್ನಾಗಿ ಬರುತ್ತೆ, ಹಾಗೆ ನೋಡ್ಲಿಕ್ಕೆ ಕೂಡ ತುಂಬ ಚೆನ್ನಾಗಿರುತ್ತೆ. ಇದೇ 1 ಕಪ್ಪಷ್ಟು ಕೂಡ ಇದೆ. 1 ಕಪ್ಪು ಬಾದಾಮಿ ಆದರೆ 1 ಕಪ್ಪಷ್ಟು ಗೋಡಂಬಿ. ಈ ಥರ ಕಟ್ ಮಾಡಿ ಇಟ್ಕೊಂಡ್ರೆ ಬೇಗನೆ ಆಗುತ್ತೆ. ಈಗ ನಾನು ಒಂದು ಪಾತ್ರೆ ಇಟ್ಕೊಂಡು ಗ್ಯಾಸ್ ಫ್ಲೇಮನ್ನು ಕೂಡ ಆನ್ ಮಾಡಿ ಇಟ್ಕೊಂಡಿದ್ದೀನಿ. ಗ್ಯಾಸ್ ಫ್ಲೇಮ್ ಸಿಮ್ಮಲ್ಲೇ ಇಟ್ಟಿರಬೇಕು. ಹೇಳಿದ್ನಲ್ವ, ಎಣ್ಣೆ ಏನು ಯೂಸ್ ಮಾಡ್ತಾ ಇಲ್ಲ, ಕೇವಲ 2 ಸ್ಪೂನ್ ತುಪ್ಪದಿಂದ ನಾನು ಮಾಡ್ತಾ ಇರೋದು. 2 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ತುಪ್ಪ ಕರಗಿದ ತಕ್ಷಣವೇ ನಾನು ಕಟ್ ಮಾಡಿರುವಂತಹ ಗೋಡಂಬಿ ಬಾದಾಮಿನ ಇದರಲ್ಲಿ ಹಾಕ್ಕೊಳ್ತೀನಿ. ಮೊದಲು ನಾನು ಬಾದಾಮಿ ಹಾಕ್ಕೊಳ್ತಾ ಇದ್ದೀನಿ 1 ಕಪ್ಪಷ್ಟು, ಹಾಗೆ 1 ಕಪ್ಪಷ್ಟು ಗೋಡಂಬಿ. ಬಾದಾಮಿ ಗೋಡಂಬಿನ ಲೋ ಫ್ಲೇಮಲ್ಲೇ ಒಂದು 5ರಿಂದ 6 ನಿಮಿಷ ಹುರ್ಕೋಬೇಕು. ಹೈ ಫ್ಲೇಮಲ್ಲೆಲ್ಲ ಇಟ್ಕೊಂಡು ಹುರ್ಕೊಳ್ಳಿಕ್ಕೆ ಹೋಗಬೇಡಿ, ಯಾಕಂದರೆ ಅಷ್ಟು ಅಂದರೆ ವಾಸನೆ ಬರಬಾರ್ದು. ಇದರ ಹಸಿ ವಾಸನೆ ಹೋಗಿ ಅದು ಕ್ರಂಚಿಯಾಗಿರಬೇಕು ತಿನ್ನುವಾಗ, ಅಷ್ಟೇ ಹುರ್ಕೋಬೇಕು. ಹಾಗಾಗಿ ಲೋ ಮೀಡಿಯಮ್ ಫ್ಲೇಮಲ್ಲೇ ಒಂದು 5ರಿಂದ 6 ನಿಮಿಷ ಹುರ್ಕೋಬೇಕು. ನಂತರ 2 ಟೀ ಸ್ಪೂನಷ್ಟು ಗಸಗಸೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಗಸಗಸೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ರುಚಿ ಬರುತ್ತೆ, ಹಾಗಾಗಿ ಮಿಸ್ ಮಾಡದೆ ಗಸಗಸೆ ಕೂಡ ಹಾಕ್ಕೊಳ್ಳಿ. ಗಸಗಸೆ ಹಾಕ್ಕೊಂಡು 2 ನಿಮಿಷದ ನಂತರ ನಾನು ಫ್ರೈ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ. ಬೆಲ್ಲ ಸಕ್ಕರೆ ಯೂಸ್ ಮಾಡ್ತಾ ಇಲ್ಲ ಅಂತ ಹೇಳಿದ್ನಲ್ವ, ಸೊ ಅದರ ಬದಲಾಗಿ ನಾನು ಸ್ವೀಟಿಗೆ ಅಂದರೆ ಸಿಹಿ ಬರಲು ಏನು ಯೂಸ್ ಮಾಡ್ತಾಯಿದ್ದೀನಿ ಅಂದರೆ, ಇಲ್ಲಿ 1 ಕಪ್ಗಿಂತ ಜಾಸ್ತಿ ಅಂದರೆ ಡಬಲ್ ಕ್ವಾಂಟಿಟಿಯಲ್ಲಿ ತೊಗೋಬೇಕು. ಗೋಡಂಬಿ ತೊಗೊಂಡಿದ್ದೀವಲ್ಲ ಅದರ ಡಬಲಷ್ಟು ಇದು ಹಸಿ ಖರ್ಜೂರ ಸೀಡ್ಲೆಸ್ ಇದೆ. ಏನಾದರೂ ಬೀಜ ಇದ್ದರೆ ಬೀಜನೆಲ್ಲ ತೆಗೆದುಬಿಟ್ಟು ಖರ್ಜೂರನ ತೆಗೆದು ಈ ರೀತಿಯಾಗಿ ಹಾಕ್ಕೊಂಡು ಇದು ಕೂಡ ಲೋ ಮೀಡಿಯಮ್ ಫ್ಲೇಮಲ್ಲೇ ಒಂದು 2ರಿಂದ 3 ನಿಮಿಷ ಫ್ರೈ ಮಾಡ್ಕೊಂಡ ನಂತರ ನಾನು ಒಂದು ಪಾತ್ರೆಯಲ್ಲಿ ತೆಗೆದು ಇಟ್ಕೊಳ್ತಾ ಇದ್ದೀನಿ. ಹಸಿ ಖರ್ಜೂರ ಹಾಕ್ಕೋಬೇಕು, ಒಣ ಖರ್ಜೂರ ಹಾಕೋದ್ರಿಂದ ನಿಮಗೆ ಬರ್ಫಿ ಅಷ್ಟು ಚೆನ್ನಾಗಿ ಬರಲ್ಲ. ಹಸಿ ಖರ್ಜೂರ ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ, ಒಂದು ಸ್ಪೂನಿಂದ ಈ ರೀತಿಯಾಗಿ ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕು. ಆವಾಗ ಎಲ್ಲವೂ ಪರ್ಫೆಕ್ಟಾಗಿ ರುಚಿ ಎಲ್ಲ ಅಂದರೆ ಸಿಹಿ ಎಲ್ಲ ಕಡೆಯೂ ಅದು ಸ್ಪ್ರೆಡ್ ಆಗುತ್ತೆ ತಿನ್ನುವಾಗ. ಹಾಗಿಲ್ಲ ಅಂದರೆ ನೀವು ಹಸಿ ಖರ್ಜೂರನ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಕೂಡ ಸ್ವಲ್ಪ ಒಂದು 30 ಸೆಕೆಂಡ್ ಗ್ರೈಂಡ್ ಮಾಡ್ಕೊಂಡು ಕೂಡ ಇದರಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬಹುದು.
ಈಗ ಎಲ್ಲ ತಣ್ಣಗಾದ್ಮೇಲೆ ಕೈಯಿಂದ ಕರೆಕ್ಟಾಗಿ ಮ್ಯಾಶ್ ಮಾಡಿ ನಾನು ಒಂದು ಮಣೆ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಮಣೆ ಮೇಲೆ ಹಾಕ್ಕೊಂಡು ನಾನು ತೋರಿಸಿದ ರೀತಿಯಲ್ಲೇ ಮಾಡ್ಕೊಳ್ಳಿ ಈ ರೀತಿಯಾಗಿ. ಅಥವಾ ನೀವು ಒಂದು ಸ್ಪೂನಿಂದ ಕೂಡ ಕರೆಕ್ಟಾಗಿ ಈ ಥರ ನೋಡಿ, ಈ ಥರ ಕರೆಕ್ಟಾಗಿ ಪ್ರೆಸ್ ಮಾಡಿದರೆ ಅದೇನಾಗುತ್ತೆ, ಗೋಡಂಬಿ ಬಾದಾಮಿ ಎಲ್ಲ ಕರೆಕ್ಟಾಗಿ ಸೆಟ್ಟಾಗುತ್ತೆ. ಸ್ವಲ್ಪ ಕೈಗೆ ತುಪ್ಪನ ಸವರ್ಕೊಂಡ್ಬಿಟ್ಟು ಈ ರೀತಿಯಾಗಿ ನಾನು ತೋರಿಸಿದ ರೀತಿಯಲ್ಲೇ ನೀವು ಮಾಡ್ಕೋಬೇಕು. ಮತ್ತೇನೆಂದರೆ ಈ ಚಪಾತಿ ಮಣೆ ಅಂದರೆ ಚಪಾತಿ ಉದ್ದೋದಿರುತ್ತಲ್ವ ಲಟ್ಟಣಿಗೆ, ಅದರಿಂದ ಕೂಡ ನಿಧಾನಕ್ಕೆ ನಾನು ತೋರಿಸಿದ ರೀತಿಯಲ್ಲೇ ಈ ಥರ ಪ್ರೆಸ್ ಮಾಡಿದರೆ ಏನಾಗುತ್ತೆ, ಎಲ್ಲ ಈಕ್ವಲ್ಲಾಗಿ ಅದು ಗೋಡಂಬಿ ಬಾದಾಮಿ ಮತ್ತು ಏನು ಖರ್ಜೂರ ಕರೆಕ್ಟಾಗಿ ಸೆಟ್ಟಾಗುತ್ತೆ. ಕಟ್ ಮಾಡಲಿಕ್ಕೆ ಕೂಡ ಕರೆಕ್ಟಾಗಿ ಈಕ್ವಲಾಗಿರುತ್ತೆ. ಈಗ ನಾನು ತೋರಿಸಿದ್ನಲ್ವ, ಇದೇ ರೀತಿಯಾಗಿ ಮಾಡ್ಕೋಬೇಕು. ನೋಡಿ, ಈ ಥರ ಸೆಟ್ ಮಾಡ್ಕೋಬೇಕು ಮೊದಲು ನೀಟಾಗಿ ನೀಟಾಗಿ ಈ ಥರ ಸೆಟ್ ಮಾಡ್ಕೊಂಬಿಟ್ರೆ ತುಂಬ ಸುಲಭ ಆಗಿರುತ್ತೆ. ಏನಂದರೆ ತಣ್ಣಗಾದ್ಮೇಲೆ ನೀವು ಕಟ್ ಮಾಡಬೇಕು, ಬಿಸಿ ಇದ್ದಾಗ ಕಟ್ ಮಾಡಲಿಕ್ಕೆ ಹೋಗಬೇಡಿ. ಅಂದರೆ ಸೆಟ್ಟಾಗಿರುತ್ತೆ ತಣ್ಣಗಾದ್ಮೇಲೆ. ತಣ್ಣಗಾದ್ಮೇಲೆ ನಾನು ಒಂದು ಚಾಕುವಿನಿಂದ ಈ ರೀತಿಯಾಗಿ ಚೌಕಾಕಾರದಲ್ಲಿ ಅಥವಾ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಶೇಪಲ್ಲಿ ನೀವು ಕಟ್ ಮಾಡಿ ಇಟ್ಕೋಬೋದು. ನಿಮಗೆ ಸುಲಭವಾದ ರೀತಿಯಲ್ಲಿ ನೀವು ಕಟ್ ಮಾಡಿಕೊಂಡು ಇಟ್ಕೊಂಡ್ರೆ ಚಿಕ್ಕದು ದೊಡ್ಡದು ಯಾವ ಗಾತ್ರದಲ್ಲಿ ಬೇಕೋ ಆ ರೀತಿಯಾಗಿ ನೀವು ಕಟ್ ಮಾಡ್ಕೊಂಬಿಟ್ರೆ ಈ ಆರೋಗ್ಯಕರವಾದ ಡ್ರೈ ಫ್ರೂಟ್ಸ್ ಈ ಬರ್ಫಿ ಈ ರೀತಿಯಾಗಿ ನಾನು ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಯಾರು ಬೇಕಾದರೂ ಮಾಡ್ಬೋದು, ಫೇಲ್ ಆಗೋ ಚಾನ್ಸೇ ಇಲ್ಲ. ಈ ರೆಸಿಪಿ ಮೊದಲು ಟೈಮ್ ಫಸ್ಟ್ ಟೈಮ್ ಮಾಡಿದರೂ ಕೂಡ ಪರ್ಫೆಕ್ಟಾಗಿ ಬರುತ್ತೆ. ಲಾಸ್ಟಲ್ಲಿ ಸ್ವಲ್ಪ ಗಸಗಸೆ ಕೂಡ ಹಾಕಿದ್ದೀನಿ ಮೇಲೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಂತರ ಈಗ ನೋಡಿ ತೋರಿಸ್ತಿದ್ದೀನಿ ನಿಮಗೆ, ತುಂಬ ಚೆನ್ನಾಗಿ ನೋಡಲಿಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಬೇಕ್ರಿಯಲ್ಲೂ ಸಿಗಲ್ಲ, ಅಷ್ಟೊಂದು ರುಚಿಯಾಗಿರುತ್ತೆ, ಅಷ್ಟೊಂದು ಹೈಜಿನಿಕ್ಕಾಗಿ ಆರೋಗ್ಯಕರವಾದ ಈ ಡ್ರೈ ಫ್ರೂಟ್ಸ್ ಬರ್ಫಿ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ ಇದು. ಆವಾಗವಾಗ ಯಾವುದೇ ಹಬ್ಬ ಹರಿದಿನ ಇರಲಿ, ದೀಪಾವಳಿಗೆ ನಿಮ್ಗೆ ಯಾವಾಗ ಬೇಕೋ ಆವಾಗ ಮಾಡಿ ದೇವರಿಗೆ ನೈವೇದ್ಯ ಇಟ್ಟು ನೀವು ಕೂಡ ತಿನ್ಬೋದು. ಏನಂತೀರಾ? ಸೊ ಈ ರೀತಿಯಾದ ಆರೋಗ್ಯಕರವಾದ ಈ ಬರ್ಫಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ. ನನ್ನ ಫೇಸ್ಬುಕ್ ಪೇಜ್ ಫಾಲೋ ಮಾಡೋದನ್ನು ಮರಿಬೇಡಿ. Thank you for watching. Bye.